Gold Company.
ಕಬ್ಬಿನ FRP ದರ ಮರುಪರಿಶೀಲನೆಗೆ ಆಗ್ರಹಿಸಲಾಗ್ತಾ ಇದೆ. ರೈತರಿಂದ Vidhana Soudha ಮುತ್ತಿಗೆಗೆ ರ್ಯಾಲಿಯನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದಿಂದ ಈ ಒಂದು ರ್ಯಾಲಿ ಸಾಗ್ತಾ ಇದೆ. ಕಬ್ಬಿನ FRP ದರವನ್ನ ಮರುಪರಿಶೀಲನೆಗೆ ಆಗ್ರಹಿಸಿ ಈ ಒಂದು ರ್ಯಾಲಿಯನ್ನ ಮಾಡಲಾಗ್ತಾ ಇರುವಂತದ್ದು. ರೈತರು ರ್ಯಾಲಿಯನ್ನ ಮಾಡ್ತಾ ಇದ್ದಾರೆ, ಕಬ್ಬು ಬೆಳೆಗಾರರು ರ್ಯಾಲಿಯನ್ನ ಮಾಡ್ತಾ ಇರುವಂತದ್ದು. ಇದು ರೈತ ನಾಯಕ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ಈ ಒಂದು ರ್ಯಾಲಿ ನಡೀತಾ ಇದೆ. ಮೆಜೆಸ್ಟಿಕ್ ಸುತ್ತಮುತ್ತ Traffic Jam ಉಂಟಾಗಿದೆ ರೈತರ ರ್ಯಾಲಿಯಿಂದಾಗಿ. ಮೆರವಣಿಗೆಯಲ್ಲಿ ಸಾವಿರಾರು ರೈತರು ಭಾಗಿಯಾಗಿದ್ದಾರೆ, ಸಾವಿರಾರು ಜನ ರೈತರು ಭಾಗಿಯಾಗಿದ್ದಾರೆ. ಮೆಜೆಸ್ಟಿಕ್ ನಿಂದ ಸಾಗ್ತಾ ಇರುವಂತ ರ್ಯಾಲಿ ನಿಮಗೆ ತೋರಿಸ್ತಾ ಇದ್ವಿ. ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ಕಬ್ಬು ಬೆಳೆಗಾರರು ಈ ಒಂದು ರ್ಯಾಲಿಯನ್ನ ಮಾಡ್ತಾ ಇರುವಂತದ್ದು. ಈಗ ಆಲ್ರೆಡಿ ಸಾಕಷ್ಟು ಜನ ಜಾಯ್ನ್ ಆಗಿದ್ದಾರೆ. ರೈತರು Vidhana Soudha ಚಲೋವನ್ನ ಮಾಡ್ತಾ ಇರುವಂತದ್ದು. ಕಬ್ಬಿನ FRP ದರ ಮರುಪರಿಶೀಲನೆಗೆ ಆಗ್ರಹಿಸ್ತಾ ಇದ್ದಾರೆ. ಸೊ ಹೀಗಾಗಿ Vidhana Soudha ಮುತ್ತಿಗೆಯನ್ನ ಹಮ್ಮಿಕೊಂಡಿರುವಂತದ್ದು. ಆ ಒಂದು Vidhana Soudha ಚಲೋನಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ರೈತರು ಭಾಗಿಯಾಗಿದ್ದಾರೆ. ಇಂದು Vidhana Soudha ಕ್ಕೆ ಮುತ್ತಿಗೆಯನ್ನ ಹಾಕ್ತೀವಿ, ಕಬ್ಬಿನ ಬೆಳೆಗೆ ಬೆಂಬಲ ಬೆಲೆ ನೀಡಬೇಕು, ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಕುರುಬೂರು ಶಾಂತಕುಮಾರ್ ಅವರು ಹೇಳಿದ್ದಾರೆ. ಇಂದು Vidhana Soudha ಕ್ಕೆ ನಾವು ಮುತ್ತಿಗೆಯನ್ನು ಹಾಕ್ತಾ ಇದ್ದೇವೆ, ಕಬ್ಬಿಗೆ ಬೆಂಬಲ ಬೆಲೆಯನ್ನ ನೀಡುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ದರವನ್ನ ಹೆಚ್ಚಿಗೆ ಮಾಡಬೇಕು ಅಂತನೂ ಕೂಡ ಆಗ್ರಹಿಸಿದ್ದಾರೆ. ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಕುರುಬೂರು ಶಾಂತಕುಮಾರ್ ಅವರು ಹೇಳಿರುವಂತದ್ದು. ಸಕ್ಕರೆ ಕಾರ್ಖಾನೆ ವಿಚಾರವಾಗಿ ಸರ್ಕಾರ ಗಮನವನ್ನು ಹರಿಸಬೇಕು, ಕುರುಬೂರು ಶಾಂತಕುಮಾರ್ ಹೇಳಿಕೆಯನ್ನ ನೀಡಿದ್ದಾರೆ. ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷರಾಗಿದ್ದಾರೆ ಕುರುಬೂರು ಶಾಂತಕುಮಾರ್ ಅವರು. ಈ ಸಂದರ್ಭದಲ್ಲಿ ಆಗ್ರಹಿಸಿದ್ದಾರೆ ಅವರು ಸರ್ಕಾರವನ್ನ.
ಇವತ್ತು ಕಬ್ಬು ಬೆಳೆಗಾರರಿಂದ ಬೆಂಗಳೂರಿನಲ್ಲಿ ಬೃಹತ್ತಾಗಿರುವಂತಹ ಒಂದು ಪ್ರತಿಭಟನೆ ನಡೀತಾ ಇದೆ. ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷರಾಗಿರುವಂತಹ ಕುರುಬೂರು ಶಾಂತಕುಮಾರ್ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಬೃಹತ್ತಾಗಿರುವಂತಹ ಪ್ರತಿಭಟನೆ. ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ರೈತರು ಇಲ್ಲಿಗೆ ಬರ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಸ್ವತಃ ಕುರುಬೂರು ಶಾಂತಕುಮಾರ್ ಅವರು News18 Kannada ಜೊತೆ ಅವ್ರನ್ನ ಕೇಳೋಣ. ಸರ್, ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಇವತ್ತಿನ ಪ್ರತಿಭಟನೆಯ ಮುಖ್ಯ ಅಜೆಂಡಾ ಏನು ಅಂತ?
Vidhana Soudha ಮುತ್ತಿಗೆ ಹಾಕ್ತಾ ಇದೀವಿ. ಸರ್ಕಾರ FRP ಕಬ್ಬಿನ ಬೆಲೆಯನ್ನ ನಿಗದಿ ಮಾಡಿ ರೈತರಿಗೆ ದ್ರೋಹ ಬಗೆದಿದ್ದಾರೆ. 3200 ರೂಪಾಯಿ ಉತ್ಪಾದನಾ ವೆಚ್ಚ ಆಗ್ತದೆ, ಆದ್ರೆ ಅವರು 2900 ರೂಪಾಯಿ ನಿಗದಿ ಮಾಡಿ ರೈತರಿಗೆ ದ್ರೋಹ ಬಗೆದಿದ್ದಾರೆ. ಅದಕ್ಕಾಗಿ ಇದನ್ನ ಪುನರ್ ಪರಿಶೀಲನೆ ಮಾಡಬೇಕು ಅಂತ ಒತ್ತಾಯ ಮಾಡಿ ನಾವು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಕಬ್ಬು ಬೆಳೆಗಾರರಿಗೆ ಎಲ್ಲಾ ರೀತಿಯ ಶೋಷಣೆಗಳಾಗ್ತಾ ಇದೆ. ಇದನ್ನು ತಪ್ಪಿಸಬೇಕು ಅಂತ ಒತ್ತಾಯ ಮಾಡ್ಲಿಕ್ಕೂ ಕೂಡ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ರಾಜ್ಯದ ಬೇರೆ ಬೇರೆ ಭಾಗಗಳಿಂದ ರೈತರು ಬರ್ತಾ ಇದ್ದಾರೆ ಒಂದು ಪ್ರತಿಭಟನೆಗೆ.
ರಾಜ್ಯದ ಬೀದರಿಂದ ಚಾಮರಾಜನಗರ ತನಕ ಎಲ್ಲ ಜಿಲ್ಲೆಗಳಿಂದ ರೈತರು ಬರ್ತಾ ಇದ್ದಾರೆ, ಬಂದಿದ್ದಾರೆ, ನಾಳೆನೂ ಕೂಡ ಬರ್ತಾರೆ. ಈಗಾಗಲೇ ಪ್ಲಾನ್ ಮಾಡಿದೀವಿ, ಸಾವಿರಾರು ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ನಾಳೆನೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಬಂದು ನಮ್ಮ ಹೋರಾಟದಲ್ಲಿ ಸೇರ್ಕೊಳ್ತಾರೆ.
ಸರ್, Vidhana Soudha ಕ್ಕೆ ಮುತ್ತಿಗೆ ಹಾಕಿ ಮನವಿ ಪತ್ರ ಏನಾದರೂ ಕೊಡುವಂತ ಪ್ರಯತ್ನ ಮಾಡ್ತೀರಾ ಸಿಎಂಗೆ?
ಸರ್ಕಾರಕ್ಕೆ ಈಗಾಗಲೇ ಒಂದ್ ತಿಂಗಳಿಂದಾನೇ ಪತ್ರ ಬರೆದಿದ್ದೀವಿ. ಸರ್ಕಾರ ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿತ್ತು. ಈಗ ಸರ್ಕಾರ ಮಾತುಕತೆಗೆ ನಡೆದು ನಮ್ಮ ಸಮಸ್ಯೆನ ಬಗೆಹರಿಸ್ತೀವಿ ಅಂತ ಹೇಳಿದ್ರೆ ನಾವು ಮಾತುಕತೆ ಆಡ್ಲಿಕ್ಕೆ ಸಿದ್ಧ ಇದೀವಿ. ನಮ್ಮ ಸಮಸ್ಯೆ ಬಗೆಹರಿಸಬೇಕು. ರೈತರು ಎದ್ರೆ ಏನಾಗ್ತದೆ ಅಂತ ಸರ್ಕಾರ ನೋಡ್ಬೇಕಾಗ್ತದೆ. 10 ತಿಂಗಳಿಂದ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ರು ಕೂಡ ಸರ್ಕಾರ ಲಘುವಾಗಿ ರೈತರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದೆ. ಈ ದಬ್ಬಾಳಿಕೆಯನ್ನ ಖಂಡಿಸ್ತೀವಿ. ಮುಂದಿನ ದಿನಗಳಲ್ಲಿ ಎಚ್ಚೆತ್ತುಕೊಂಡು ನಡೆಯದೇ ಇದ್ರೆ ಸರ್ಕಾರದ ಮಂತ್ರಿಗಳಿಗೆ, ಕೇಂದ್ರ ಸರ್ಕಾರದ karnataka ದ ಮಂತ್ರಿಗಳು ಕೂಡ ಲಘುವಾಗಿ ಮಾತಾಡ್ತಾ ಇದ್ದಾರೆ. ಈ ಲಘುವಾಗಿ ಮಾತಾಡೋದನ್ನ ನಿಲ್ಲಿಸಬೇಕು, ಇಲ್ಲ ಅಂತ ಹೇಳಿದ್ರೆ ಅವರಿಗೆ ಸರಿಯಾದ ಪಾಠವನ್ನ ಕಲಿಸ್ತೇವೆ ಅನ್ನುವಂತ ಎಚ್ಚರಿಕೆ ಕೊಡ್ತಾ ಇದೆ.
Vidhana Soudha ಕ್ಕೆ ಮುತ್ತಿಗೆ ಹಾಕಕ್ ಬಿಡಲ್ಲ ಅಂತ ಪೊಲೀಸರು ಹೇಳ್ತಾ ಇದ್ದಾರೆ. ಒಂದು ವೇಳೆ ಬಿಟ್ಟಿಲ್ಲ ಅಂದ್ರೆ ಏನಿರುತ್ತೆ ಸರ್ ನಿಮ್ ಪ್ರತಿಭಟನೆ ರೂಪುರೇಷೆ ಅಂತ?
Vidhana Soudha ನಮಗೋಸ್ಕರ ಇರೋದು. Vidhana Soudha ಮುತ್ತಿಗೆಯಾಗಿ Vidhana Soudha ಲೂಟಿ ಮಾಡಕ್ ಹೋಗಲ್ಲ. Vidhana Soudha ದಲ್ಲಿ ಇದಾರಲ್ಲ ಅವ್ರಿಗೆ ಎಚ್ಚರ ಮಾಡಕ್ಕೆಲ್ಲ ಹೋಗ್ತಾ ಇರೋದು. ನಾವು ಗೆಲ್ಸಿರ್ತಕ್ಕಂಥ ಜನ ಅಲ್ಲಿ ಇದಾರೆ, ನೀವು ಯಾಕೆ ನಿದ್ರೆ ಮಾಡ್ತಾ ಇದ್ದೀರಿ, ಇಷ್ಟೆಲ್ಲ ಸಮಸ್ಯೆ ಇದ್ರುವೆ ನಿಮ್ ಕೂರ್ಸಿರೋದು ಏನಕ್ಕೆ ಅಂತ ಕೇಳಕ್ ನಾವು ಹೋಗ್ತಾ ಇರೋದು. ಅಲ್ಲೇ ಲೂಟಿ ಮಾಡಕ್ ನಾವು ಹೋಗ್ತಾ ಇಲ್ಲ. ಪೊಲೀಸ್ನವರು ತಡಿಲಿಕ್ಕೆ ಯಾಕೆ ತಡೀತಾರೆ? ಪದೇ ಪದೇ ಪೊಲೀಸ್ನವರು ಉಪಯೋಗಿಸ್ಕೊಂಡು ಉಪಯೋಗಿಸ್ಕೊಂಡು ರೈತರ ಚಳವಳಿ ಹತ್ತಿಕ್ಕುವಂತ ಕೆಲಸ ಮಾಡಬಾರ್ದು.
ಇದಿಷ್ಟು ಏನು ಕುರುಬೂರು ಶಾಂತಕುಮಾರ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಗುರುಶೇಖರ್ ಜೊತೆ ಅಶೋಕ್ ಮುಲ್ಕಿ, news18 Kannada, Bengaluru.